ಆ ಮಗು ಭಯಕ್ಕೆ ಮೂರು ದಿನ ಬರಲ್ಲ ಸ್ಕೂಲ್ಗೆ ಅಂತ ಆರಾಮಾಗಿ ಮನೆಯಲ್ಲಿದ್ರು. ದೊಡ್ಡ ಗುಟ್ಟಲ್ಲಿ ಒಬ್ಬ ವಿದ್ಯಾರ್ಥಿನೇ ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಮನೆಯಲ್ಲಿದ್ರು. ಇದೇ ಶಿಕ್ಷಕರು ಬಲವಂತ ಮಾಡಿ ಎರಡು ದಿನ ಮುಂಚೆನೆ ಕರ್ಕೊಂಡು ಹೋಗಿದ್ದಾರೆ. ನಾನು ಹೇಳಿದ್ದಲ್ಲ ಮಾತೆ, ಅವರ ತಂದೆ ತಾಯಿ ಮಾತು, ಮಾನ್ಯ ಶಾಸಕರಿಗೆ. ವಸತಿ ಶಾಲೆಗಳಲ್ಲಿ ಏನಾಗ್ತಿದೆ ಗೊತ್ತಿದೆ ನಿಮ್ಗೆ? ಇವತ್ತು ಒಂದು ಕಡೆ ಹೇಳ್ತಾರೆ ನಮ್ಮ ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಮಹದೇವಪ್ಪ, ನಮ್ಮ ಎಲ್ಲಾ ವಸತಿ ಶಾಲೆಗಳು ತುಂಬಾ ಚೆನ್ನಾಗಿದ್ದಾವೆ, ಏನು ಸಮಸ್ಯೆ ಇಲ್ಲ ಅಂತ. ನಾಚಿಕೆ ಆಗ್ಬೇಕು ನಿಮ್ಗೆ. ಇದೇ ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಟೇಕಲ್ ಹತ್ರ ಮೊರಾರ್ಜಿ ದೇಸಾಯಲ್ಲಿ ಹೈಕೋರ್ಟ್ ಅಲ್ಲಿ ಒಂದು ಕೇಸು ರಿಜೆಕ್ಟ್ ಆಯ್ತು. ನಾಲ್ಕು ಸಾವಿರ ವಿಡಿಯೋಗಳು, ಒಬ್ಬ ಶಿಕ್ಷಕನು, ಚಿತ್ರಕಲೆ ಶಿಕ್ಷಕನು ಹೆಣ್ಣು ಮಕ್ಕಳ ಡ್ರೆಸ್ ಚೇಂಜ್ ಮಾಡಿದ ವಿಡಿಯೋಗಳು ಇಟ್ಕೊಂಡಿದ್ದಾನೆ. ಯಾಕೆ ನೀವು ಮಾತಾಡಿಲ್ಲ? ನಾಲ್ಕು ಸಾವಿರ ವಿಡಿಯೋಗಳು ನಾನೆಲ್ಲ ಹೇಳಿರೋದು. ಹೈಕೋರ್ಟ್ನ ಜಡ್ಜು ಅವ್ರು ಬೇಲ್ ರಿಜೆಕ್ಟ್ ಮಾಡಿದ್ದಾರೆ. ಹೆಣ್ಣು ಮಕ್ಕಳು ಡ್ರೆಸ್ ಚೇಂಜ್
ಹಾಸ್ಟೆಲ್ ವಿಸಿಟ್ ಕೊಡಿ, ಅಲ್ಲಿ ಊಟ ಸರಿಯಾಗಿ ಆಗ್ತಾ ಇದಾರಾ, ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ ಇದಾರಾ, ಅಲ್ಲಿ ಸರಿಯಾದ ಫೆಸಿಲಿಟಿ ಕೊಡ್ತಾ ಇದಾರಾ, ಹಾಸ್ಟೆಲ್ ವಾರ್ಡನ್ ಸರಿಯಾಗಿದ್ದಾರಾ, ಪ್ರಿನ್ಸಿಪಾಲ್ ಸಮಸ್ಯೆ ಏನು, ಸ್ಟೂಡೆಂಟ್ಸ್ ಸಮಸ್ಯೆ ಏನಂತ ತಹಸೀಲ್ದಾರ್ ಹೋಗ್ಬೇಕು, ಅವ್ರು ಹೋಗಲ್ಲ. ಜಿಲ್ಲಾಧಿಕಾರಿಗಳು ಹೋಗ್ಬೇಕು, ಅವ್ರು ಹೋಗಲ್ಲ. ಎಂ ಎಲ್ ಎಗಳು ಹೋಗ್ಬೇಕು, ಎಂ ಎಲ್ ಎಗಳು ಹೋಗಲ್ಲ. ಮಿನಿಸ್ಟರ್ ಹೋಗ್ಬೇಕು, ಅವ್ರು ಹೋಗಲ್ಲ. ಯಾಕಂದ್ರೆ ವಿದ್ಯಾರ್ಥಿಗಳ ಹತ್ರ ಹೋದ್ರೆ ಏನಿರುತ್ತೆ, ಹಾಸ್ಟೆಲ್ಗೋ ಸ್ಕೂಲ್ಗೋ ವಿಸಿಟ್ ಮಾಡೋದು ಏನಿರುತ್ತೆ ಅಂತ ಯಾಕೆ ನಾವ್ ಹೇಳ್ತಾ ಇದೀವಿ ಅಂದ್ರೆ, ಒಬ್ಬ ತಹಸೀಲ್ದಾರ್ ಒಬ್ಬ ಹಾಸ್ಟೆಲ್ಗೆ ಹೋದ್ರೆ ಅಲ್ಲಿನ ವಾರ್ಡನ್ಗೆ, ಅಲ್ಲಿನ ಸ್ಟಾಫ್ಗೆ ಭಯ ಆಗುತ್ತೆ, ಸರಿಯಾಗಿ ಫೆಸಿಲಿಟಿ ಕೊಡ್ತಾರೆ. ಒಬ್ಬ ಜಿಲ್ಲಾಧಿಕಾರಿಗಳು ಯಾವುದಾದ್ರೂ ಒಂದು ಕಾಲೇಜ್ಗೆ ಹೋಗಿ ಹೆಣ್ಣು ಮಕ್ಕಳು ಧೈರ್ಯ ತುಂಬಿದ್ರೆ, ಓ ಜಿಲ್ಲಾಧಿಕಾರಿಗಳು ಬಂದ್ರೆ ಧೈರ್ಯ ಇರುತ್ತೆ. ಒಬ್ಬ ಎಂ ಎಲ್ ಎ ಹೋಗಿ ಯಾವುದೋ ಒಂದು ಹಾಸ್ಟೆಲ್ಗೆ ಹೋದ್ರೆ ಒಂದು ಅವ್ರಿಗೊಂದು ಧೈರ್ಯ ಬರುತ್ತೆ. ಅಥವಾ ಒಬ್ಬ ಸಚಿವರು ಯಾವ್ದಾದ್ರು ಒಂದು ಹಾಸ್ಟೆಲ್ ವಿಸಿಟ್ ಮಾಡಿದ್ರೆ ಇಡೀ ಕರ್ನಾಟಕದಲ್ಲಿ ಅಪ್ಪ ಸಚಿವರು ಯಾವ ಟೈಮಲ್ಲಿ ಯಾವ ಹಾಸ್ಟೆಲ್ ವಿಸಿಟ್ ಮಾಡ್ತಾರೆ ಗೊತ್ತಿಲ್ಲ ಅಂತ ಅವ್ರಿಗೆ ಭಯ ಇರುತ್ತೆ, ಆ ಭಯದಿಂದ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿದೆ. ಆ ಕಾರಣಕ್ಕಾಗಿ ಸ್ನೇಹಿತರೆ,
ಹಾಗಾಗಿ ನಾನು ಓದ್ಲಿಲ್ಲ, ನಮ್ಮ ಜೀವನ ಹಿಂಗೆ ಆಗೋಯ್ತು. ಒಂದು ಹಸು ಮೇಯಿಸ್ಕೊಳ್ಳೋದು, ಕುರಿ ಮೇಯಿಸ್ಕೊಳ್ಳೋದು, ಅಗ್ರಿಕಲ್ಚರ್ ಮೇಯ್ಸಕ್ ಅಗ್ರಿಕಲ್ಚರ್ ಕೆಲಸ ಮಾಡೋದು, ಅಥವಾ ಯಾರಿಗಾದ್ರೂ ಒಂದು ಜಮೀನ್ ಕೆಲ್ಸಕ್ಕೆ ಹೋಗೋದು ನಮ್ಮ ತಂದೆ ತಾಯಿಗಳಾಗಿದ್ದಾರೆ. ಆದ್ರೆ ಅವ್ರ ಆಸೆ ಏನು? ನನ್ನ ಪರಿಸ್ಥಿತಿ ಹಿಂಗಾಗಿದೆ, ನನ್ನ ಮಕ್ಕಳ ಪರಿಸ್ಥಿತಿ ಹಿಂಗ ಆಗ್ಬಾರ್ದು, ನನ್ನ ಮಗುಗಾಗಿ ನನ್ನ ಮಕ್ಕಳಿಗಾಗಿ ನಾವ್ ಏನ್ ಮಾಡಕ್ಕೂ ಸಿದ್ಧ ಇದೀವಿ. ಅರೆ ವೆಂಕಟರಮಣ, ನನ್ನ ಮಕ್ಕಳಿಗೆ ಈ ಪರಿಸ್ಥಿತಿ ಆಗ್ಬಾರ್ದು ಅಂತ ನಿಮ್ಮ ತಂದೆ ತಾಯಿಗಳು ಕೂಲಿ ಕೆಲ್ಸಕ್ಕೆ ಮಾಡಿ, ಅಗ್ರಿಕಲ್ಚರ್ ಕೆಲಸ ಮಾಡಿ, ಬೆಂಗಳೂರಲ್ಲಿ ಕಂಪ್ನಿಯಲ್ಲಿ ವಾಚ್ಮ್ಯಾನ್ ಕೆಲಸ ಮಾಡಿ, ಸೆಕ್ಯೂರಿಟಿ ಕೆಲಸ ಮಾಡಿ ಇವತ್ತು ಒಳ್ಳೆ ವಿದ್ಯಾಭ್ಯಾಸ ಸಿಕ್ಕುತ್ತೆ ಅಂತ ಓದ್ತಾ ಇದ್ದಾರೆ.
ಮಚ್ಚ ಕೊಡ್ತಿರೋದೆ.
ಇವತ್ತು ವಸತಿ ಶಾಲೆಗಳಲ್ಲಿ ಈ ರೀತಿ ಘಟನೆಗಳಾಗ್ತಾ ಇದ್ದಾವೆ. ಒಂದು ಒಳ್ಳೆ ವಿಶ್ವಾಸ ಇತ್ತು, ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಒಳ್ಳೆ ವಿಶ್ವಾಸ ಇತ್ತು, ಒಂದು ಒಳ್ಳೆ ನಂಬಿಕೆ ಇತ್ತು. ಹೆಂಗೋ ಇವತ್ತು ನಾವು ಐದನೇ ತಾರೀಕು ಆದ್ಮೇಲೆ, ಆರನೇ ತಾರೀಕು ಆದ್ಮೇಲೆ ನಾವೆಲ್ಲ ಮಕ್ಕಳನ್ನ ಮೊರಾರ್ಜಿ ದೇಸಾಯಿ ಆದರ್ಶ ಸ್ಕೂಲು, ನವೋದಯ ಸ್ಕೂಲು, ಗೌರ್ಮೆಂಟ್ ಸೀಟ್ ಸಿಗುತ್ತೆ, ರೂಮ್ಸ್ ಅವ್ರದ್ದು.
ಹಾಸ್ಟೆಲ್ ವಿಸಿಟ್ ಕೊಡಿ, ಅಲ್ಲಿ ಊಟ ಸರಿಯಾಗಿ ಆಗ್ತಾ ಇದಾರಾ, ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ ಇದಾರಾ, ಅಲ್ಲಿ ಸರಿಯಾದ ಫೆಸಿಲಿಟಿ ಕೊಡ್ತಾ ಇದಾರಾ, ಹಾಸ್ಟೆಲ್ ವಾರ್ಡನ್ ಸರಿಯಾಗಿದ್ದಾರಾ, ಪ್ರಿನ್ಸಿಪಾಲ್ ಸಮಸ್ಯೆ ಏನು, ಸ್ಟೂಡೆಂಟ್ಸ್ ಸಮಸ್ಯೆ ಏನಂತ ತಹಸೀಲ್ದಾರ್ ಹೋಗ್ಬೇಕು, ಅವ್ರು ಹೋಗಲ್ಲ. ಜಿಲ್ಲಾಧಿಕಾರಿಗಳು ಹೋಗ್ಬೇಕು, ಅವ್ರು ಹೋಗಲ್ಲ. ಎಮ್ ಎಲ್ ಎಗಳು ಹೋಗ್ಬೇಕು, ಎಮ್ ಎಲ್ ಎಗಳು ಹೋಗಲ್ಲ. ಮಿನಿಸ್ಟರ್ ಹೋಗ್ಬೇಕು, ಅವ್ರು ಹೋಗಲ್ಲ. ಯಾಕಂದ್ರೆ ವಿದ್ಯಾರ್ಥಿಗಳ ಹತ್ರ ಹೋದ್ರೆ ಏನಿರುತ್ತೆ, ಹಾಸ್ಟ್ಲ್ಗೋ ಸ್ಕೂಲ್ಗೋ ವಿಸಿಟ್ ಮಾಡೋದು ಏನಿರುತ್ತೆ ಅಂತ ಯಾಕೆ ನಾವ್ ಹೇಳ್ತಾ ಇದೀವಿ ಅಂದ್ರೆ, ಒಬ್ಬ ತಹಸೀಲ್ದಾರ್ ಒಬ್ಬ ಹಾಸ್ಟ್ಲ್ಗೆ ಹೋದ್ರೆ ಅಲ್ಲಿನ ವಾರ್ಡನ್ಗೆ, ಅಲ್ಲಿನ ಸ್ಟಾಫ್ಗೆ ಭಯ ಆಗುತ್ತೆ, ಸರಿಯಾಗಿ ಫೆಸಿಲಿಟಿ ಕೊಡ್ತಾರೆ. ಒಬ್ಬ ಜಿಲ್ಲಾಧಿಕಾರಿಗಳು ಯಾವುದಾದ್ರೂ ಒಂದು ಕಾಲೇಜ್ಗೆ ಹೋಗಿ ಹೆಣ್ಣು ಮಕ್ಕಳು ಧೈರ್ಯ ತುಂಬಿದ್ರೆ, ಓ ಜಿಲ್ಲಾಧಿಕಾರಿಗಳು ಬಂದ್ರೆ ಧೈರ್ಯ ಇರುತ್ತೆ. ಒಬ್ಬ ಎಮ್ ಎಲ್ ಎ ಹೋಗಿ ಯಾವುದೋ ಒಂದು ಹಾಸ್ಟೆಲ್ಗೆ ಹೋದ್ರೆ ಒಂದು ಅವ್ರಿಗೊಂದು ಧೈರ್ಯ ಬರುತ್ತೆ. ಅಥವಾ ಒಬ್ಬ ಸಚಿವರು ಯಾವ್ದಾದ್ರು ಒಂದು ಹಾಸ್ಟೆಲ್ ವಿಸಿಟ್ ಮಾಡಿದ್ರೆ ಇಡೀ ಕರ್ನಾಟಕದಲ್ಲಿ ಅಪ್ಪ ಸಚಿವರು ಯಾವ ಟೈಮಲ್ಲಿ ಯಾವ ಹಾಸ್ಟೆಲ್ ವಿಸಿಟ್ ಮಾಡ್ತಾರೆ ಗೊತ್ತಿಲ್ಲ ಅಂತ ಅವ್ರಿಗೆ ಭಯ ಇರುತ್ತೆ, ಆ ಭಯದಿಂದ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿದೆ. ಆ ಕಾರಣಕ್ಕಾಗಿ ಸ್ನೇಹಿತರೆ.